ಬೆಂಡಿಗೆರೆ ಮತ್ತು ಕಸ್ಬಾಪೇಟೆಯಲ್ಲಿ ಎರಡು ಸುಲಿಗೆ ಪ್ರಕರಣಗಳು ದಾಖಲಾಗಿತ್ತು. ಅದರಲ್ಲಿ ಹಿಂದೆ ಒಬ್ಬ ವ್ಯಕ್ತಿಯನ್ನು ನಾವು ಅರೆಸ್ಟ್ ಮಾಡುವಂಥ ಸಂದರ್ಭದಲ್ಲಿ ಅವನು ಪೊಲೀಸ್ ಮೇಲೆ ಹಲ್ಲೆ ಮಾಡ್ದ ಅಂತಂದು ವಿನೋದ್ ಅನ್ನುವಂಥ ಮೇಲೆ ಗುಂಡು ಹಾರಿಸ್ಬಿಟ್ಟು ಅವನ ವಶಕ್ಕೆ ತಗೊಳ್ಳುವಂಥ ಕೆಲಸ ಆಗಿತ್ತು. ಮುಂದುವರೆದು ಆ ಕೇಸಲ್ಲಿ ಇನ್ನೂ ಏಳು ಜನರನ್ನ, ಆ ಎರಡು ಪ್ರಕರಣಗಳಲ್ಲಿ ಒಟ್ಟು ಇನ್ನೂ ಏಳು ಜನರನ್ನ ನಾವು ಅರೆಸ್ಟ್ ಮಾಡ್ಕೊಂಡಿದ್ದೀವಿ. ಇವರೆಲ್ಲ ಹುಬ್ಬಳ್ಳಿ ನಗರದ ಹೊರವಲಯದಲ್ಲಿರುವಂತಹ ಬೇರೆ ಬೇರೆ ಏರಿಯಾಕ್ಕೆ ಬಿಲಾಗ ಬರುವಂಥವ್ರು. ಭೀಮರಾಯಿ, ದೀಪಕ್, ಶಶಿಕುಮಾರ್, ಶ್ರೀನಿವಾಸ, ರವಿ, ನಾಗರಾಜ್ ಮತ್ತೆ ಪೀಟರ್ ಅಂತ ಇವರೆಲ್ಲರ ಮೇಲೂ ಈ ಹಿಂದೆ ಕೂಡ ಬಹಳಷ್ಟು ಪ್ರಕರಣಗಳಿದೆ. ಆರು, ಎಂಟು, ಹತ್ತು ಪ್ರಕರಣಗಳಿದೆ. ಇವರು ನಿರಂತರವಾಗಿ ಇದೇ ಒಂದು ಕೆಲಸವನ್ನ ಮಾಡ್ತಿರುವಂಥದ್ದು ನಮ್ಮ ವಿಚಾರಣೆ ಮತ್ತು ತನಿಖೆಯಲ್ಲಿ ತಿಳಿದು ಬಂದಿದೆ. ಇದರಲ್ಲಿ ಮೂರು ಮೊಬೈಲ್ಗಳು, ಎರಡು ದ್ವಿಚಕ್ರ ವಾಹನ, ಒಂದು ಆಟೋ ಸೇರಿದಂತೆ ಕೃತ್ಯಕ್ಕೆ ಉಪಯೋಗಿಸಿದಂತಹ ಆಯುಧಗಳು ಸೇರಿ ಬಹಳಷ್ಟು ವಸ್ತುಗಳು, ಸ್ವಲ್ಪ ಹಣ ಕೂಡ ರಿಕವರಿ ಆಗಿರುವಂಥದ್ದು ಆಗಿದೆ. ಅಲ್ಲಿ ಲೇಟ್ ನೈಟಲ್ಲಿ ಅಥವಾ ಅರ್ಲಿ ಮಾರ್ನಿಂಗಲ್ಲಿ ಮೊಬೈಲ್ ಕಿತ್ಕೊಳ್ಳುವಂಥದ್ದು, ಆಮೇಲೆ ಗಾಡಿ ಕಿತ್ಕೊಳ್ಳುವಂಥದ್ದು, ಹಣ ಕಿತ್ಕೊಳ್ಳುವಂಥದ್ದು, ಈ ಥರ ಕೃತ್ಯಗಳು ಮಾಡ್ತಿರುವಂಥದ್ದು ತಿಳಿದು ಬಂದಿದೆ. ಈಗ ಒಟ್ಟಾರೆಯಾಗಿ ಸುಮಾರು ಎಂಟರಿಂದ ಹತ್ತು ಜನರನ್ನ ಈಗಾಗಲೇ ನಮ್ಮವರು ಅರೆಸ್ಟ್ ಮಾಡಿದ್ದಾರೆ. ಮುಂದುವರೆದು ಇನ್ನೂ ನಮ್ಮ ಪಟ್ಟಿಯಲ್ಲಿ ಒಂದು ಹದಿನೆಂಟರಿಂದ ಇಪ್ಪತ್ತು ಜನ ಇದೇ ರೀತಿ ಕೃತ್ಯಗಳಲ್ಲಿ ತೊಡಗಿಸ್ಕೊಂಡಿರುವಂಥವ್ರು ಇದ್ದಾರೆ. ಅವ್ರನ್ನ ವಶಕ್ಕೆ ತಗೊಂಡು ಅವ್ರೇನಾದರೂ ಕೃತ್ಯಗಳು ಮಾಡಿದ್ದಾರೆ ಅಂತಂದ್ರೆ ಪ್ರಕರಣ ದಾಖಲಾಗಿದ್ರೆ ಆ ಪ್ರಕರಣಗಳಲ್ಲಿ ಅಥವಾ ಅವ್ರ ಹತ್ರ ಏನಾದ್ರು ರಿಕವರಿ ಆದ್ರೆ ನಂತರ ಮುಂದುವರೆದು ವಿವಿಧ ಪ್ರಕರಣಗಳನ್ನ ದಾಖಲು ಮಾಡುವಂಥದ್ದು ಕೂಡ ಮಾಡಲಾಗುತ್ತೆ.